ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ನಾನಾ ರೀತಿಯ ಗಿಡ ಮರ ಬಳ್ಳಿಗಳಿದೆ. ಆ ಒಂದು ಪ್ರತಿಯೊಂದು ಗಿಡನವೇ ನಮಗೆ ಉಪಯೋಗಕ್ಕೆ ಬಂದಿದೆ. ಅದನ್ನು ಪಡ್ಕೋಬೇಕು, ಅದನ್ನು ನಾವು ಯಾವ ಥರ ಅಂತ ಸೇವಿಸಬೇಕು. ತಜ್ಞರು, ಹಿರಿಯರು, ವಿಜ್ಞಾನಿಗಳು, ನಮ್ಮ ಋಷಿಮುನಿಗಳು ಆ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಅದನ್ನು ಆ ಮಾಹಿತಿಯ ಮುಖಾಂತರ ನಾವು ಅದನ್ನು ಯಾವ ಥರ ಸೇವಿಸಬೇಕು, ಯಾವ ಥರ ಯೂಸ್ ಮಾಡಬೇಕು ತಿಳ್ಕೋಬೇಕು. ಸ್ನೇಹಿತರೆ ನೋಡಿ, ಪ್ರಕೃತಿ ಎಷ್ಟಿದೆ ನೋಡಿ, ಎಷ್ಟು ಕೊಡುಗೆಯನ್ನು ಕೊಟ್ಟಿದೆ ಪ್ರಕೃತಿ. ಆದರೆ ನಾವು ಅದನ್ನು ಯೂಸ್ ಮಾಡ್ಕೋಬೇಕು, ಯುಟಿಲೈಸ್ ಮಾಡ್ಕೋಬೇಕು ಅದನ್ನು. ಇದನ್ನು ಮಧುನಾಶಿನಿ ಅಂತಾರೆ. ಈಗ ಪೌಡ್ರ್ ಮುಖಾಂತರ ಬಂದಿದೆ. ಆದರೆ ಒಂದು ವಿಷಯ, ಇದು ಸೇವನೆ ಮಾಡೋದ್ರಿಂದ ಯಾವುದೇ ಅಡ್ಡ ಪರಿಣಾಮಗಳಿಲ್ಲ, ತೊಂದರೆ ಇಲ್ಲ, ನಮಗಿನ್ನೂ ಒಳ್ಳೆಯದು. ಅನೇಕ ಬಿ ಪಿ, ಶುಗರೆಲ್ಲ ಹಾಳು ಮಾಡುತ್ತೆ. ಅದಲ್ಲದೇ ಬೇರೆ ಬೇರೆ ಕಾಯಿಲೆಗಳಿದ್ದು ಸಹ ಇದನ್ನು ತೆಗೆಯುವ ಶಕ್ತಿ ಇದಕ್ಕಿದೆ, ಅವುಗಳನ್ನು ತೆಗೆಯುವ ಶಕ್ತಿ ಇದಕ್ಕಿದೆ. ಅಂತಹ ಗಿಡ ಅಂದರೆ ನಮ್ಮ ಈ ಮಧುನಾಶಿನಿ ಗಿಡ. ಈ ಮಧುನಾಶಿನಿ ಗಿಡ ನೋಡಿ, ಎಷ್ಟು ಗಿಡ ಅಂದರೆ ಬಳ್ಳಿ ನೋಡಿ, ಎಷ್ಟು ಅರ ಎಬ್ಬ ಹಬ್ಬಿಕೊಂಡಿದೆ ನೋಡಿ, ಪರ್ವತ ಥರ ಹಬ್ಬಿಕೊಂಡಿದೆ. ಆದರೆ ನಾವು ಅದನ್ನು ಸೇವಿಸ್ತಾ ಇಲ್ಲ. ಮತ್ತು ಇನ್ನೊಂದಿದೆ ಇಲ್ಲಿ, ಇದು ಮಧುನಾಶಿನಿ ಇದೆ. ಈ ನೇರಳೆ ಅಂದ್ಕೊಂಡೆ, ನೇರಳೆ ಅಲ್ಲ ಇದು ಮಧುನಾಶಿನಿ. ಮಧುನಾಶಿನಿ ನೋಡು, ಹೂವು ಬಿಟ್ಟಿದೆ ಚೆನ್ನಾಗಿ. ನೆಕ್ಸ್ಟು ಕಾಯಿ ಆಗುತ್ತೆ. ಅದನ್ನು ನಾವು ಆ ಕಾಯನ್ನು ಎಲ್ಲಿ ಹಾಕ್ತೀವೋ ಅಲ್ಲಿ ಮತ್ತೆ ಅಲ್ಲಿ ಇದು ಗಿಡವಾಗಿ ಮತ್ತು ಬಳ್ಳಿಯಾಗಿ ಹರಳಿ ದಟ್ಟವಾಗಿ ಆಗುತ್ತೆ. ಇದು ಒಂದು ಸೊಪ್ಪು ಒಂದೆರಡು ಮೂರು ಎಲೆಯನ್ನು ನಾವು ಅಗದಾಗ ಎಷ್ಟೇ ಸ್ವೀಟು ತಿನ್ನಲಿ ಅದು ಗೊತ್ತಾಗೋದಿಲ್ಲ. ಆದರೆ ಇದನ್ನು ಪೌಡ್ರ್ ಮುಖಾಂತರ ಬಂದಿದೆ, ಈಗ ಚೂರ್ಣ ಮುಖಾಂತರ ಇದನ್ನು ಡೈರೆಕ್ಟ್ ನಾವು ಯೂಸ್ ಮಾಡ್ಕೋಬೋದು. ಒಂದಿಷ್ಟು ಸೊಪ್ಪನ್ನು ಶೇಖರಿಸ್ಕೊಂಡು ಒಂದೆರಡು ಮೂರು ಸೊಪ್ಪು ತಿಂತಾ ಡೈಲಿ ಬಂದರೆ ಆ ಮಧು ಮಧು ಅಂದರೆ that means ಸಿಹಿ, ಸಿಹಿಯನ್ನು ಗೊತ್ತಾಗೋದಿಲ್ಲ ಅದು. ಆದರೆ ಒಂದು ಇದನ್ನು ಕಂಟಿನ್ಯೂ ಒಂದು ಒಂದು ಮಂಡಲ ಅಂತೀವಿ, ಅಂದರೆ ಹದಿನೈದು ಹದಿನೈದು ನಲವತ್ತೈದು ಈ ಥರ ಈ ಮಂಡಲ ಸೇವನೆ ಮಾಡ್ತಾ ಬಂದರೆ ನಮಗಷ್ಟು ಉಪಯೋಗ ಆಗುತ್ತೆ. ಇದನ್ನು ಮುಂದಿನ ಎಪಿಸೋಡಲ್ಲಿ ಇನ್ನು ಯಾವುದಕ್ಕೆ ಅದು ಔಷಧಿ ಆಗುತ್ತೆ ಅಂತ ತಿಳಿಸ್ಕೊಡ್ತೀವಿ. ದಯವಿಟ್ಟು ಇದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ಲರೂ ನೋಡಲಿ, ಪ್ರತಿಯೊಬ್ಬರೂ ಇದು ನೋಡಿ. ಮಧುನಾಶಿನಿ ಅಂತ ಇದರ ಒಂದು ಹೆಸರು. ನಮಸ್ಕಾರ.